ಬಡವರಿಗೆ ಬೆಸ್ಟ್ ಕಾರ್ ಇದು. 3.70 ಲಕ್ಷ ಹೊಸ ಮಾರುತಿ ಆಲ್ಟೋ K10 ತೆಗೆದುಕೊಳ್ಬೇಕಾ? ಇದರ On-Road price ಎಷ್ಟು? EMI ಏನು? ಮಾರುತಿ ಸುಜುಕಿ ಆಲ್ಟೋ K10 ವಿಶ್ವಾಸಾರ್ಹ ಹ್ಯಾಚ್ ಬ್ಯಾಕ್ ಆಗಿದೆ. GST ಪರಿಷ್ಕರಣೆಗೊಂಡಿದೆ. ಈ ಒಂದು ಕಾರಿನ ದರವು 1.7 ಲಕ್ಷದವರೆಗೆ ಕಡಿಮೆಯಾಗಿದೆ. 3.70 ಲಕ್ಷದಿಂದ 5.45 ಲಕ್ಷ ಬೆಲೆಯನ್ನ ಇದು ಹೊಂದಿದೆ. ನೀವು ಹೊಚ್ಚ ಹೊಸ ಕಾರನ್ನ ಮನೆಗೆ ತರಲು ಆಲೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಆಲ್ಟೋ K10 ಅತ್ಯುತ್ತಮ ಆಯ್ಕೆ ಆಗಿದೆ. ಈ ಕಾರ್ ಹಲವು ವಿಧದಲ್ಲಿ ಗ್ರಾಹಕರ ಖರೀದಿಗೆ ಲಭ್ಯ ಇದೆ. ಇದರ ಸ್ಟ್ಯಾಂಡರ್ಡ್ ರೂಪಾಂತರ 4.39 ಲಕ್ಷದವರೆಗೆ ಆನ್ ರೋಡ್ ದರವನ್ನ ಕೊಡುತ್ತೆ. ಹಾಗೆ 50,000 down payment ಕಟ್ಟಿಕೊಂಡ್ರೆ 3.89 ಲಕ್ಷದವರೆಗೆ ಸಾಲ ಬಾಕಿ ಉಳುತ್ತೆ. 8%ರಷ್ಟು ಬಡ್ಡಿ ಹಾಕಿ 5 ವರ್ಷಕ್ಕೆ ತಿಂಗಳಿಗೆ 8,000ದವರೆಗೆ EMIಯನ್ನ ಪಾವತಿ ಮಾಡಬೇಕಾಗತ್ತೆ. ಇದೇ ಹ್ಯಾಚ್ ಬ್ಯಾಕ್ನ ಎಕ್ಸೆಲ್ ರೂಪಾಂತರ 6.5 ಲಕ್ಷದವರೆಗೆ On-Road price ಅನ್ನ ಒಳಗೊಂಡಿದೆ. 50,000 down payment ಅನ್ನ ಪಾವತಿಸಿ ಖರೀದಿ ಮಾಡಿದ್ರೆ 5.55 ಲಕ್ಷದವರೆಗೆ ಸಾಲ ಸಿಗುತ್ತೆ. 8%ರಷ್ಟು ಬಡ್ಡಿ ದರದಲ್ಲಿ 5 ವರ್ಷಗಳಿಗೆ ಮಾಸಿಕವಾಗಿ 11,000ದವರೆಗೆ EMI ಕಟ್ಟಬೇಕು. ಮತ್ತೊಂದು VXL ರೂಪಾಂತರ 6.83 ಲಕ್ಷದವರೆಗೆ On-Road ದರವನ್ನು ಹೊಂದಿದೆ. 50,000ದವರೆಗೆ down payment ಅನ್ನ ಕಟ್ಟಿ ತೆಗೆದುಕೊಂಡ್ರೆ 6.33 ಲಕ್ಷದವರೆಗೆ ಸಾಲ ಬಾಕಿ ಉಳಿಯುತ್ತೆ. 8%ರಷ್ಟು ಬಡ್ಡಿಯನ್ನ ಹಾಕಿ 5 ವರ್ಷಕ್ಕೆ ತಿಂಗಳಿಗೆ 13,000ದವರೆಗೆ EMIಯನ್ನ ಪಾವತಿಸಬೇಕಾಗುತ್ತೆ. ಇನ್ನು ಇದರ ವಿಶೇಷತೆಗಳೇನು? ಈ ಹ್ಯಾಚ್ಬ್ಯಾಕ್ ತುಂಬಾ ಚೆನ್ನಾಗಿರುವ ವಿನ್ಯಾಸವನ್ನ ಹೊಂದಿದೆ. Tear drop shade, LED headlamp ಹಾಗೆ LED DRL ಅನ್ನ ಕೂಡ ಹೊಂದಿದೆ. ಇನ್ನು 13 ಇಂಚಿನ ವೀಲ್ಗಳನ್ನ ಪಡೆದಿದೆ. ಮೆಟಾಲಿಕ್ ಸಿಜ್ಲಿಂಗ್ ರೆಡ್ ಹಾಗೆ metallic silky silver, metallic granite grey ಮತ್ತು ಪ್ರೀಮಿಯರ್ ಅರ್ತ್ ಗೋಲ್ಡ್ ಮತ್ತು ಮೆಟಾಲಿಕ್ ಸ್ಪೀಡಿ ಬ್ಲೂ ಬಣ್ಣಗಳೊಂದಿಗೆ ಇದು ಲಭ್ಯವಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.